ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಒಂದ್ ಕಡೆ ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ, ಜನ ಹಿಡಿಶಾಪ ಹಾಕ್ತಿದ್ದಾರೆ. ಸರ್ಕಾರ ನಮ್ಮ ಕಷ್ಟಕ್ಕೆ ಯಾಕೆ ಧ್ವನಿಗೊಡಲ್ಲ? ಹಾಗಾದ್ರೆ ಎಷ್ಟು ವರ್ಷ ಏನು ಕಥೆ, ನಾವು ಎಷ್ಟು ಸಲ ಬೇಡ್ಕೊಂಡ್ರು ಸರ್ಕಾರಕ್ಕೆ ಕಣ್ಣು ಕಿವಿ ಇಲ್ವಾ ಅಂತ ಸಾರಿಗೆ ನೌಕರರು ಈಗ ಮುಗಿಬಿದ್ದಿದ್ದಾರಲ್ಲ. ಈ ಹೊತ್ತಲ್ಲಿ ಒಂದು ಸ್ಫೋಟಕ ವಿಚಾರ ತೆರೆದುಕೊಳ್ತಿದೆ. ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಅಸಲಿಗೆ ಈ ಸೀಕ್ರೆಟ್ ನೋಡಿ ಈಗ ಹೊರಗಡೆ ಬರ್ತಿದೆ. ನಡೀತಿರತ್ತೆ ಸರ್ಕಾರದ ಪಾಡಿಗೆ ಸರ್ಕಾರ, ಬರುವಾಗ ಬರುತ್ತೆ ಗ್ಯಾರಂಟಿ ಹಣ, ತಡ ಆಗತ್ತೆ ಮತ್ತೊಂದಾಗತ್ತೆ ಎಲ್ಲ ಕೇಳ್ತಾ ಇರ್ತೀವಲ್ವಾ. ಆದರೆ ಈಗ ಆರ್ಥಿಕ ಇಲಾಖೆಯೇ ಬಿಚ್ಚಿಟ್ಟಿರುವ ಸತ್ಯ ಏನು? ವೆರಿ ಶಾಕಿಂಗ್ ವಿಚಾರ. ಸಾರಿಗೆ ನೌಕರರ ಪ್ರೊಟೆಸ್ಟ್ ನಡುವೆಯೇ ಬಟಾ ಬಯಲಾಗ್ತಿರೋದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಆರ್ಥಿಕ ಇಲಾಖೆಯ ಪತ್ರದ ಸಮೇತ, ಅಂದರೆ ದಾಖಲೆಯ ಸಮೇತ the file investigation report ಈ ವಿಚಾರವನ್ನ, ಸರ್ಕಾರದ ಬಂಡವಾಳವನ್ನ ಬಟಾ ಬಯಲು ಮಾಡಿದೆ. ನೋಡಿ, ಆ ರಿಪೋರ್ಟ್ ಏನು ಹೇಳ್ತಾ ಇದೆ. 1,17,884 ಸರ್ಕಾರಿ ನೌಕರರಿಗೆ 3 ತಿಂಗಳಿಂದ ವೇತನ ಪಾವತಿಯಾಗಿಲ್ಲ. ರಿಪೀಟ್ ಮಾಡ್ತಾ ಇದ್ದೀನಿ, 1,17,884 ಸರ್ಕಾರಿ ನೌಕರರಿಗೆ ಸಂಬಳ 3 ತಿಂಗಳಿಂದ ಆಗೇ ಇಲ್ಲ. 834.89 ಕೋಟಿ ರೂಪಾಯಿಯನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡು ಕೂತಿದೆ. ನೆನಪಿದೆ ನಿಮಗೆ, ಕೆಲವು ದಿನಗಳ ಹಿಂದೆ ಪ್ರತಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿದ್ವು, ಗ್ಯಾರಂಟಿಯಿಂದಾಗಿ ಸರ್ಕಾರಿ ನೌಕರರಿಗೆ ಸಂಬಳನೂ ಆಗ್ತಿಲ್ಲ ಅಂತ ಆರೋಪ ಕೇಳಿಬಂದಿತ್ತು. ಆದರೆ ಈಗ ಅಸಲಿಯತ್ತೇನು ಅಂತ ದಾಖಲೆ ಸಮೇತ ಬಯಲಾಗ್ತಿದೆ. ಪಾಪ ತೆಲಂಗಾಣ ರೇವಂತ್ ರೆಡ್ಡಿ ಅವರು ಇದನ್ನು ಓಪನ್ ಆಗಿ ಹೇಳಿದ್ರು, ಸಂಬಳ ಕೊಡೋದಿಕ್ಕೂ ಕೂಡ ಸಾಲ ಮಾಡೋ ಪರಿಸ್ಥಿತಿ ಇದೆ ಅಂತ. ಬಟ್ ಸಿದ್ದರಾಮಯ್ಯನವರು ಒಪ್ಪಿಕೊಳ್ತಿಲ್ಲ. ನಾವೆಲ್ಲ ಮಾಡ್ತಿದೀವಿ, ಅಭಿವೃದ್ಧಿನೂ ಮಾಡ್ತಿದೀವಿ, ಗ್ಯಾರಂಟಿನೂ ಕೊಡ್ತಿದೀವಿ, ಏನೂ ಸಮಸ್ಯೆ ಇಲ್ಲ, ಗ್ಯಾರಂಟಿ ಹೊರೆನೂ ಆಗಿಲ್ಲ ಅಂತ ಹೇಳುವಂತ ಸಿದ್ದರಾಮಯ್ಯನವರು ಸತ್ಯ ಒಪ್ಪಿಕೊಳ್ತಿಲ್ಲ. ಬಟ್ 3 ತಿಂಗಳಿಂದ ಸರ್ಕಾರಿ ನೌಕರರಿಗೆ, ಎಷ್ಟು ಜನ ಸರ್ಕಾರಿ ನೌಕರರಿಗೆ ಅಂದ್ರೆ 1,17,884 ಸರ್ಕಾರಿ ನೌಕರರಿಗೆ ಸಂಬಳವೇ ಇಲ್ಲ. ಈ ಆಯವ್ಯಯದಲ್ಲಿ, ಪ್ರತಿ ಆಯವ್ಯಯದಲ್ಲೂ ಎತ್ತಿರ್ತಾರಲ್ವ ಸಂಬಳಕ್ಕೆ ಅಂತ ಅನುದಾನ ಇಷ್ಟು ಅಂತ ಒದಗಿಸಿರ್ತಾರೆ. 2025ರ ಏಪ್ರಿಲ್ ಜೂನ್ ತನಕ, ಏಪ್ರಿಲಿಂದ ಜೂನ್ ತನಕ 1,17,000ಕ್ಕೂ ಅಧಿಕ ಸರ್ಕಾರಿ ನೌಕರರಿಗೆ ಹಾಗಾದ್ರೆ ದುಡ್ಡು ಯಾಕೆ ಕೊಡೋಕ್ಕಾಗ್ತಿಲ್ಲ? ಆ ವೇತನಕ್ಕೆ ಅಂತ ಎತ್ತಿಟ್ಟಂತಹ ಅನುದಾನವನ್ನ ಏನು ಮಾಡ್ತಾ ಇದೆ ಸರ್ಕಾರ? ಅನುದಾನ ಎತ್ತಿಟ್ಟ ಮೇಲೆ ಅದು ಸರಾಗವಾಗಿ ಹೋಗ್ತಾ ಇರ್ಬೇಕಲ್ಲ ಸಂಬಳಕ್ಕೆ, ಏನಾಗಿದೆ ಅಂತ ಕೇಳಿದ್ರೆ ನೋಡಿ, ಈ ಪ್ರಸ್ತುತ ಆರ್ಥಿಕ ವರ್ಷದ ಆರಂಭದ 3 ತಿಂಗಳವರೆಗೂ ಸರ್ಕಾರಿ ನೌಕರರಿಗೆ ವೇತನ ಕೊಟ್ಟಿಲ್ಲ.
ಅವ್ರ ಕುಟುಂಬ ನಿರ್ವಹಣೆ, ಸಾಲ ಕಟ್ಟೋದು, ಮನೆ ಬಾಡಿಗೆ ಕಟ್ಟೋದು, ಅವ್ರವ್ರದ್ದೇ ಆದ ಜೀವನ ಏನೋ ಇರುತ್ತೆ, ಅದು ಯಾವುದೂ ಆಗ್ತಿಲ್ಲ. ಈಗ ಸರ್ಕಾರಿ ನೌಕರರು ವೇತನಕ್ಕಾಗಿ ಖಜಾನೆ ಇಲಾಖೆಯ ಮೆಟ್ಟಿಲು ಹತ್ತಿ ಇಳಿದು ಬಸವಳದು ಹೋಗಿದ್ದಾರೆ ಅನ್ನುವಂಥ ರಿಪೋರ್ಟ್, ವೆರಿ ಶಾಕಿಂಗ್ ರಿಪೋರ್ಟ್. ಒಂದ್ ಕಡೆ ಸಾರಿಗೆ ನೌಕರರು ಸಿಡ್ದೆದ್ದಿರೋ ಹೊತ್ತಲ್ಲೇ ಹೊರಬಿದ್ದಿದೆ ನೋಡಿ. ಅದರಲ್ಲೂ ವಿಶೇಷ ನೋಡಿ, ಮುಖ್ಯಮಂತ್ರಿಗಳ ಇಲಾಖೆ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವರಾಗಿರೋ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ, ಈ ಇಲಾಖೆಯ 1686 ನೌಕರರಿಗೆ ಕಳೆದ 3 ತಿಂಗಳಿಂದ ಸಂಬಳ ಆಗಿಲ್ಲ. 15.7 ಕೋಟಿ ಇಷ್ಟು ವೇತನ ಬಾಕಿ ಉಳಿಸ್ಕೊಂಡಿದ್ದಾರೆ. DK Shivakumar ಅವರು ಸಚಿವರಾಗಿರೋ ನಗರಾಭಿವೃದ್ಧಿ ಮತ್ತು ಜಲಸಂಪನ್ಮೂಲ ಇಲಾಖೆದು 2555 ನೌಕರರಿಗೆ ಸಂಬಳ ಆಗಿಲ್ಲ 3 ತಿಂಗಳಿಂದ. 17.17 ಕೋಟಿ ಮೊತ್ತವನ್ನ ಬಾಕಿ ಉಳಿಸ್ಕೊಳ್ಳಲಾಗಿದೆ. ಇದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ರೇವಂತ್ ರೆಡ್ಡಿ ಅವರೇ ಪರವಾಗಿಲ್ಲ, ಸತ್ಯನಾದ್ರೂ ಹೇಳ್ತಾರೆ. ಅವ್ರು ಏನು ಹೇಳಿದ್ರು ಪಾಪ, ಸಾಲ ಮಾಡಬೇಕಾದ ಪರಿಸ್ಥಿತಿ ಇದೆ, ವೇತನಕ್ಕೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಕೆ ಗ್ಯಾರಂಟಿ ಎಫೆಕ್ಟು ಅಂತ ಓಪನ್ ಆಗಿ ಒಪ್ಕೊಂಡಿದ್ರು. ಬಟ್ ಇಲ್ಲೇನಾಗ್ತಿದೆ ನೋಡಿ ಪರಿಸ್ಥಿತಿ. ಮೇಲ್ನೋಟಕ್ಕೆ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಅಂದ್ರೆ HRMS ತಾಂತ್ರಿಕ ತೊಂದರೆ, ನವೀಕರಣಗೊಳ್ಳದ ಸಾಫ್ಟ್ವೇರು, ಈ ತರ ಕಾರಣಗಳನ್ನು ಕೊಡ್ತಿದ್ದಾರಂತೆ. ಆದರೆ ವಾಸ್ತವದಲ್ಲಿ ವೇತನಕ್ಕೆ ಹಣ ಇಲ್ಲ ಅಂತ ಅಧಿಕಾರಿಯೊಬ್ಬರು ಹೆಸರು ಹೇಳದೆ ತಮ್ಮ ಜೊತೆ ಮಾಹಿತಿ ಹಂಚಿಕೊಂಡಿದ್ದಾರೆ ಅಂತಾನು the file investigation report ವರದಿ ಮಾಡಿದೆ. ಇನ್ನು ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಆರ್ಥಿಕ ಇಲಾಖೆ ಗಮನಕ್ಕೆ ಬಂದಿದೆ. 2025ರ ಏಪ್ರಿಲಿಂದ ಜೂನ್ ಅವಧಿಯ HRMS ವಿಭಾಗ ವರದಿ ಸಲ್ಲಿಸಿದೆ ಅಂತ ಪತ್ರದಲ್ಲಿ ಇಕ್ರಮ್ ಶರೀಫ್ ಅವರು ತಿಳಿಸಿರೋ ಆ ಪತ್ರವನ್ನೂ ಕೂಡ ದಾಖಲಿಸಿ ಆ ಪತ್ರದ ಸಮೇತ ಈಗ ವರದಿ ಪ್ರಕಟ ಆಗಿರೋದು. ಆಯವ್ಯಯದಲ್ಲಿ ವೇತನಕ್ಕೆ ಒದಗಿಸಿರುವ ಅನುದಾನವನ್ನು ಕಾಲಕಾಲಕ್ಕೆ ಸೆಳೆದು ಅಧಿಕಾರಿ ಸಿಬ್ಬಂದಿಗೆ ವೇತನ ಪಾವತಿ ಮಾಡದೇ ಇದ್ದಲ್ಲಿ ರಾಜ್ಯದಲ್ಲಿ ಒಟ್ಟಾರೆ ಹಣಕಾಸು ಆಯವ್ಯಯ ನಿರ್ವಹಣೆಯಲ್ಲಿ ವ್ಯತ್ಯಾಸ ಆಗತ್ತೆ. ನಿಗದಿತ ಸಮಯದಲ್ಲಿ ವೇತನ ಪಾವತಿ ಮಾಡೋದ್ರಿಂದ ನೌಕರರ ಕ್ಷೇಮಾಭಿವೃದ್ಧಿ, ಹಣಕಾಸು ವ್ಯವಸ್ಥೆಯಲ್ಲಿಯೂ ಪಾರದರ್ಶಕತೆ, ಅಂದಾಜು ವೆಚ್ಚಗಳ ಮೇಲೆ ನಿಗಾ ಇಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಆ ಪತ್ರದಲ್ಲಿ ವಿವರಿಸಿರೋದು ಕೂಡ ಈಗ ಬಟಾ ಬಯಲಾಗಿದೆ. ಸೊ ಆರ್ಥಿಕ ಇಲಾಖೆ ಕೂಡ ಚಾಟಿ ಬೀಸಿದೆ ತಮ್ಮ ಗಮನಕ್ಕೆ ಬಂದ ಮೇಲೆ. ಅಂದ್ರೆ ಒಂದು ಸಿಸ್ಟಮ್ ಅಲ್ಲಿರುವಂತಹ ಬ್ಯಾಲೆನ್ಸೇ ಹಳಿ ತಪ್ಪು ಹೋಗತ್ತೆ. ಈಗ ವೇತನ ಆಗಿಲ್ಲ, ಆ ವೇತನವನ್ನ ಉಳಿಸ್ಕೊಂಡು ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡಿ 2 ತಿಂಗಳು ಮ್ಯಾನೇಜ್ ಮಾಡೋಣ, 3 ತಿಂಗಳು ಬ್ಯಾಲೆನ್ಸ್ ಮಾಡೋಣ, ಆಮೇಲೆ ಅಲ್ಲಿಗೆ ಹಾಕೋಣ, ಅಲ್ಲಿಂದ ತೆಗೆದು ಇಲ್ಲಿ ಹಾಕೋಣ, ಈ ಥರ ಮಾಡೋದ್ರಿಂದ ಒಂದು ದೇಶದ ಅಥವಾ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಅಂದಾಜು ಮಾಡೋದಕ್ಕಾಗದೆ ಅದಕ್ಕೆ ತಕ್ಕಂತೆ ಎಲ್ಲ ಯೋಜನೆಗಳು ರೂಪಿಸಲ್ಪಡ್ಬೇಕಲ್ಲ, ಅದೆಲ್ಲ ಹಳಿ ತಪ್ಪು ಹೋಗುತ್ತೆ ಅನ್ನೋದನ್ನ ಆರ್ಥಿಕ ಇಲಾಖೆ ಎಚ್ಚರಿಸ್ತಿದೆ. ಈಗ ವೇತನ ಪಾವತಿ ವಿಳಂಬದಲ್ಲಿ, ಅಂದ್ರೆ ವಿಳಂಬ ಆಗ್ತಾ ಹೋದಲ್ಲಿ ಹಣಕಾಸು ನಿರ್ವಹಣೆ ಆಯವ್ಯಯ ಅಂದಾಜು ಮಾಡೋದೇ ಕಷ್ಟ ಆಗ್ಬಿಡುತ್ತೆ. ಹೀಗಾಗಿ ತಮ್ಮ ತಮ್ಮ ನಿಯಂತ್ರಣದ ಅಡಿ ಬರುವ ಎಲ್ಲ DDOಗಳಿಗೆ ಮುಂದಿನ 3 ದಿನಗಳ ಒಳಗಡೆ HRMS ನಲ್ಲಿ ಬಿಲ್ಗಳನ್ನು ತಯಾರಿಸಬೇಕು, ವೇತನ ಪಾವತಿಗಾಗಿ ಖಜಾನೆಗೆ ಸಲ್ಲಿಸೋದಕ್ಕೆ ಸೂಚನೆ ಕೊಡಬೇಕು ಅಂತ ನಿರ್ದೇಶನ ಕೊಟ್ಟಿರೋದು ಕೂಡ ಗೊತ್ತಾಗ್ತಿದೆ. ಇನ್ನು ವೇತನ ಪಾವತಿ ಆಗದೆ ಇರೋ ಇಲಾಖೆಗಳು ಎಲ್ಲೆಲ್ಲಿ ಸರ್ಕಾರಿ ನೌಕರರಿಗೆ ಈಗ ಆಗಿಲ್ಲ ಹಾಗಾದ್ರೆ ಸಂಬಳ. ಸರ್ಕಾರಿ ನೌಕರರ ಪಟ್ಟಿಯಲ್ಲಿ ಅಗ್ರಸ್ಥಾನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಅವರಿಗೆ ಹೆಚ್ಚಿಗೆ ತೊಂದರೆ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಏಪ್ರಿಲ್ನಲ್ಲಿ 4294, ಮೇನಲ್ಲಿ 3920, ಜೂನ್ನಲ್ಲಿ 14,887 ಸೇರಿ ಒಟ್ಟು 23,000ಕ್ಕೂ ಅಧಿಕ ನೌಕರರಿಗೆ ವೇತನ ಇಲ್ಲ. ಇದರ ಮೊತ್ತ 171 ಕೋಟಿಗಿಂತ ಅಧಿಕ ಅನ್ನೋದು ಗೊತ್ತಾಗ್ತಿದೆ. ಆರೋಗ್ಯ ಇಲಾಖೆಯಲ್ಲಿ ಸುಮಾರು 13,637 ನೌಕರರಿಗೆ, ಕಂದಾಯ ಇಲಾಖೆಯಲ್ಲಿ 12,000ಕ್ಕೂ ಅಧಿಕ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 8,000ಕ್ಕೂ ಅಧಿಕ, ಹಣಕಾಸು ಇಲಾಖೆಯಲ್ಲಿ 7,000ಕ್ಕೂ ಅಧಿಕ. ಈ ರೀತಿ ಸರ್ಕಾರಿ ನೌಕರರಿಗೆ ಸಂಬಳ ಆಗಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ 5,974 ನೌಕರರಿಗೆ ಬಾಕಿ ಉಳಿಸ್ಕೊಂಡಿರೋದು. ಪಶುಸಂಗೋಪನಾ ಇಲಾಖೆಯಲ್ಲಿ 2,000ಕ್ಕೂ ಅಧಿಕ, ಅರಣ್ಯ ಇಲಾಖೆಯಲ್ಲಿ 2,000ಕ್ಕೂ ಅಧಿಕ, ಕೃಷಿ ಇಲಾಖೆ, ಕಾನೂನು ಸಂಸದೀಯ ಶಾಸನ ರಚನೆಯ ಇಲಾಖೆ, ಎಲ್ಲ ಬಹುತೇಕ ಎಲ್ಲ ಇಲಾಖೆದು ಅಷ್ಟೇ ಸಾವಿರಾರು ಸರ್ಕಾರಿ ನೌಕರರಿಗೆ ಸಂಬಳ ಇಲ್ಲದೆ ಈಗ ಅವರು ಮನೆ ಬಾಡಿಗೆ ಕಟ್ಟೋದಿಕ್ಕೂ ಪರದಾಡಬೇಕಾದ ಪರಿಸ್ಥಿತಿಯಲ್ಲಿದ್ದಾರೆ. ದಿನಸಿ ತರಬೇಕಲ್ಲ ಅವರು, ಶಾಲಾ ಮಕ್ಕಳ ಫೀಸನ್ನು ಕಟ್ಟಬೇಕಲ್ಲ, ಅದು ಆಗದೆ ಕಷ್ಟಪಡ್ತಿದ್ದಾರೆ. ಸೊ ಸರ್ಕಾರ ಇದಕ್ಕೆ ಉತ್ತರಿಸ್ಬೇಕು. ಎಲ್ಲ ಸರಿ ಇದೆ ಅಂದ್ರೆ ಮುಖ್ಯಮಂತ್ರಿಗಳೇ, ಯಾಕೆ ಮೂರ್ ಮೂರು ತಿಂಗಳು ಕೋಟಿ ಕೋಟಿಗಟ್ಟಲೆ ಅವರ ವೇತನವನ್ನ, ಅವರ ಹಕ್ಕು ಅದು. ಕೆಲಸ ಹಿಂಗೆ 3 ತಿಂಗಳು ಮಾಡದೇ ಇದ್ರೆ ಸುಮ್ಮನೆ ಇದ್ಬಿಡ್ತೀರಾ? 3 ತಿಂಗಳು ಕೆಲಸ ಮಾಡದಿದ್ರೆ ಏನ್ ಮಾಡ್ತೀರಿ? ಈಗ ಇವರು ಒಂದಿನ ಪ್ರೊಟೆಸ್ಟ್ ಮಾಡ್ತಿರೋದಕ್ಕೆ ಸಹಜವಾಗಿ ಎಸ್ಮಾ ಮತ್ತೊಂದು ಅಸ್ತ್ರ ಪ್ರಯೋಗ ಮಾಡ್ತಿರಲ್ವಾ? ಸರಿ, ಹಾಗಾದ್ರೆ ಸರ್ಕಾರದ ವಿರುದ್ಧ ಏನ್ ಪ್ರಯೋಗಿಸ್ಬೇಕು? ಮೂರ್ ಮೂರು ತಿಂಗಳು ಅವ್ರ ಜೀವನದ ಜೊತೆ ಆಟ ಆಡ್ದಂಗಲ್ವಾ ನೀವು? ಸರ್ಕಾರಿ ನೌಕರರ ಕಥೆ ಹಿಂಗಾದ್ರೆ ಸಾರಿಗೆ ಇಲಾಖೆ ಕಥೆ ಏನು? ನೌಕರರು ಬೇಡ್ಕೊಳ್ತಿರೋದು, ಅವ್ರ ಬೇಡಿಕೆಗಳು 25% ವೇತನ ಹೆಚ್ಚಳ ಮಾಡಬೇಕು, 38 ತಿಂಗಳ ಹಿಂಬಾಕಿ ವೇತನ ಮೊದಲು ಪಾವತಿಸಿ, ಹಾಗೆ ಮೂಲ ವೇತನಕ್ಕೆ 31% ತುಟ್ಟಿ ಭತ್ಯೆ ವಿಲೀನಕ್ಕೆ ಒತ್ತಡ ಆಗ್ತಿದೆ, ಸಾರಿಗೆ ನೌಕರರ ಮೇಲೆ ಕಿರುಕುಳ, ನಗದು ರಹಿತ ವೈದ್ಯಕೀಯ ಸೌಲಭ್ಯ ಕಲ್ಪಿಸಿ ಅಂತ ಕೇಳಿಕೊಳ್ತಿದ್ದಾರೆ. ಸೊ ಈ ಅಗತ್ಯ ಸೇವೆ ಕೊಡೋರು ಆಕ್ಷನ್ ತಗೊಳ್ತೀವಿ ಅಂತ ಹೇಳುವಾಗ ಅಗತ್ಯ ಸೇವೆಯನ್ನ ಕೊಡೋರು ಹಗಲು ರಾತ್ರಿ ಎಲ್ಲರನ್ನ ಅವರವರ ಸ್ಥಳಕ್ಕೆ ತಲುಪಿಸೋದಕ್ಕೆ ದುಡಿಯೋರಿಗೆ ಅಗತ್ಯವಾದಂತಹ ಅವರ ಅವಶ್ಯಕತೆ ಪೂರೈಸೋದಕ್ಕೂ ಯೋಚನೆ ಮಾಡ್ಬೇಕಲ್ವಾ? ಅದನ್ನ ಯಾಕೆ ಮಾಡ್ತಿಲ್ಲ ಅನ್ನೋ ಆಕ್ರೋಶ ಎದ್ದಿದೆ. 2024ರ ಜನವರಿ 1ರಿಂದನೇ ವೇತನ ಪರಿಷ್ಕರಣೆಗೆ ಒಳಪಡಬೇಕು. ಹಿಂಬಾಕಿ ಕೊಡೋದ್ರ ಜೊತೆಗೆ 4 ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆ ಕಡೆಗೆ ಗಮನ ಹರಿಸಬೇಕು. 7ನೇ ವೇತನ ಆಯೋಗ ಜಾರಿ ಮಾಡಬೇಕು. ಕಾರ್ಮಿಕ ಸಂಘಟನೆಗಳಿಗೆ ಚುನಾವಣೆ ನಡಿಬೇಕು. ಈ ಹಿಂದೆ ಮುಷ್ಕರದಲ್ಲಿ ಭಾಗಿಯಾಗಿದ್ದವ್ರನ್ನೆಲ್ಲ ಕೆಲಸದಿಂದ ಏನು ತೆಗೆದುಹಾಕಲಾಗಿದೆ, ಆದೇಶ ವಾಪಸ್ ಪಡಿಬೇಕು. ಹೀಗೆ ಸುಮಾರು ಬೇಡಿಕೆಗಳಿವೆ, ಅವ್ರದ್ದೇ ಆದ ಕಷ್ಟ ಇದೆ. ಸೊ ಇದನ್ನೆಲ್ಲ ಸರ್ಕಾರ ಯಾವಾಗ ಆಲಿಸತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಗ್ಯಾರಂಟಿ ಎಫೆಕ್ಟ್ ಏನಾಗಿದೆ ಅನ್ನೋದನ್ನ ಅಧಿಕಾರಿಗಳೇ ಈಗ ಹೊರಗಡೆ ಇಡ್ತಿದ್ದಾರೆ.
ಹಾಗಾಗಿ ಸರ್ಕಾರ ಮುಂದಿನ ದಿನಗಳಲ್ಲಿ ಏನು ಮಾಡುತ್ತೆ, 2.5 ವರ್ಷದಲ್ಲಿ ಈ ಕಥೆ ಆದರೆ ಮುಂದೆ 5 ವರ್ಷ ನಾವು ಕೊಡ್ತೀವಿ ಗ್ಯಾರಂಟಿಯನ್ನ ಅಂತ ಶಪಥ ಮಾಡಿರೋ ಸಿದ್ದರಾಮಯ್ಯನವರು ಅದರ ಪ್ಲಾನ್ ಆಫ್ ಆಕ್ಷನ್ ಏನು ಅಂತ ಜನರ ಮುಂದೆ ಹೇಳಬೇಕಾಗತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.